ಮುನ್ನೂರ ಅರವತ್ತೈದು ದಿನನೂ ದುಡಿತಾರೆ ನೋಡಿ ಹೊಲದೊಳಗೆ, ಅವನಿಗೆಲ್ಲೂ ಟ್ರಿಪ್ ಹೋಗಲ್ಲ ಸರ್. ನಾವೆಲ್ಲ ಆ ಟ್ರಿಪ್ ಈ ಟ್ರಿಪ್ ಬೈಕ್ ಟ್ರಿಪ್ ಟ್ರಾವೆಲಿಂಗ್ ಕಾರಲ್ಲೆಲ್ಲ ಹೋಗ್ತಾ ಇರ್ತೀವಿ, ಫ್ರೆಂಡ್ಸ್ ಜೊತೆ ಜಾಲಿ ಮಾಡಕ್ ಹೋಗ್ತೀವಿ. ರೈತರಿಗೆ ಯಾವುದೇ ರೀತಿ ಜಾಲಿ ಇಲ್ಲ ಸರ್.
ಹ್ಮ್
ಈ ಜಾತ್ರೆನೇ ಜಾಲಿ ಸರ್ ರೈತರಿಗೆ.
ಓಕೆ.
ಈ ಒಂದ್ ವಾರ ಏನೇ ಸರ್ ಟೈಮು, ವರ್ಷಕ್ಕೆ ಒಂದ್ ವಾರ ಅಕ್ಕಪಕ್ಕ ಅವ್ರದ್ದು ಏನಿದೆ ಊರಲ್ಲಿ.
ಹಾ. ಇವು ಏನು ರೂಪಾಯಿ ಬಣ್ಣ ಅಂತಾರಲ್ಲ, ಇದೇನಾ?
ಆ ಸರ್ ಇದು ರೂಪಾಯಿ ಬಣ್ಣ ಸರ್. ಇನ್ನೊಂದ್ ರೀತಿ ಅಲ್ಲಿ ತೋರಿಸ್ತೀನಿ.
ಹಾ ಹಾ
ಆ ನೋಡಿ ಸರ್, ಇದು ರೂಪಾಯಿ ಬಣ್ಣ ಸರ್. ಇದು ಆಗೆಲ್ಲ ಲೈಕ್ ಮಾಡಿ ಸರ್ ರೂಪಾಯಿ ಬಣ್ಣ ಸರ್ ಎಲ್ಲಾರು.
ಹೌದು.
ಈ ಬಿಳಿ ವೈಟ್ ಇದ್ರೆ ಸರ್ ಬಿಳಿಮುರಿ ಅಂತ ಹೇಳೋರು ಆಗ.
ಹಾ.
ಆಗಿನ ಎಲ್ಲ ಹೇಳೋರು ಆಗಿನ ಕಾಲದವರು ಯಾರು ವೈಟ್ ಇದ್ರೆ ತಗೋತಾನೆ ಇರ್ಲಿಲ್ಲ.
ಹಾ ಓಕೆ.
ಏ
ಬಟ್ ಇದಕ್ಕಿರೋ ಲುಕ್ ಅದಕ್ಕಿಲ್ಲ ಅನ್ಕೊಂತೀನಲ್ಲ ಸರ್.
ಹೌದು ಸರ್, ಇದು ಈ ನೋಡಿ ಸರ್,
ಒಂಥರ ನೀವು ಬಿಳಿ ಆದ್ರೆ ಒಂದೇ ತರ ಇರ್ತದೆ, ಇದು ನೋಡಿ ಒಂಥರ ಇಲ್ಲೊಂದ್ ಬಣ್ಣ ರೇಕು.
ಒಂದೇ ವೈಟ್ ಕಂಡ್ಬಿಡ್ತದೆ, ರೇಕ್ ಎಲ್ಲ ಎತ್ ಕಾಣತ್ತೆ, ಎಲ್ಲ ಎತ್ ಕಾಣುತ್ತೆ.
ಹಾ,
ಇದು ಅಷ್ಟೇ ನೀವು ಕಾಣುತ್ತೆ.
ಸಖತ್ತಾಗಿ ಕಾಣುತ್ತೆ.
ರೂಪಾಯಿ ಬಣ್ಣ ಆದ್ರೆ ತುಂಬಾ ಚೆನ್ನಾಗಿ.
ಹೌದು.
ನಾನು ಫಸ್ಟ್ ಗೊರ್ಸ್ ಮಾಡಿಸ್ತೀನಿ, ಆ ಮಾಡ್ಸಾದ್ಮೇಲೆ ಕೋಡ್ ಮಾಡಿಸ್ತೀನಿ.
ಹಾ,
ನಾನು ನನ್ನ ನನ್ನ ಟೇಸ್ಟಿಗೆ ಹೆಂಗ್ ಬೇಕು ಹಂಗೆ ಮಾಡಿಸ್ಕೊತೀನಿ ಸರ್.
ಕೋಡ್ ಮಾಡಿಸ್ತೀರಾ? ಹಾ,
ಮಾಡಿಸ್ಟೇ ಮಾಡ್ಕೋತೀವಿ.
ಹಂಗೆ
ಈ ನಮ್ಮ ಲೇಡೀಸ್ ಅವರೆಲ್ಲ ಐಬ್ರೋ ಮಾಡಿಸ್ತಾರ ಸರ್, ಕ್ಲೀನಾಗಿ ಕಾಣಂಗೆ ಆ ಥರ ಎಲ್ಲ ಕ್ಲೀನಾಗಿ ಮಾಡಿ ಮಾಡ್ತೀವಿ
ನೀವು ನಿಮ್ ಮನೆಗೆ ಬಂದು ದನಕ್ಕೆ ಐಬ್ರೋ ಮಾಡ್ಬಿಡ್ತೀರಾ.
ಮಾಡ್ಬಿಡ್ತೀವಿ ಹಂಗೆ ಎಲ್ಲ ಸರ್. ಈ ನೋಡಿ ಸರ್, ಬಸವಣ್ಣ ದೇವ್ರು ನಂಬಿದೀವಿ, ನಮ್ಮನ್ನು ಎಲ್ಲೆಲ್ಲ ಕರ್ಕೊಂಡೋಗಿ ಬಿಡ್ತಾ ಇದೆ ಸರ್.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮತ್ತೆ ನಮ್ಮ ಪ್ರತಾಪ್ ಸರ್ ಹತ್ರ ಬಂದಿದ್ದೀನಿ. ಅವ್ರು ಈ ಸತಿ ಜಾತ್ರೆಗೆ ಒಂದಲ್ಲ ಎರಡಲ್ಲ ಮೂರಲ್ಲ ಐದು ಜೊತೆ ಎತ್ತುಗಳನ್ನ ಹಾಕ್ತಾ ಇದ್ರ. ಬನ್ನಿ, ಯಾವ ತರ ಇದೆ ಈ ಎತ್ತುಗಳು, ಏನೇನಿದ್ರ ವಿಶೇಷತೆ ಅಂತ ಪ್ರತಿಯೊಂದು ತಿಳಿಯೋಣ.
ಸರ್ ನಮಸ್ತೆ, ನಾನು ಮೈಸೂರು ಪ್ರತಾಪ್ ಮಾತಾಡೋದು. ನೀವು ಕೇಳ್ದಂಗೆ ನೀವು ಬಂದು ನೋಡ್ತಾ ಇದ್ದೀರಾ ನಮ್ಮ ಊರುಗಳೆಲ್ಲ ಎಲ್ಲ ಮುಡ್ತೆ ಮುಡ್ತಾರೆ ಜಾತ್ರೆಗೆಲ್ಲ ರೆಡಿ ಆಗ್ತಾ ಇದಾವೆ. ಇದೇ ಗುರುವಾರ ನಾವು ಜಾತ್ರೆಗೆ ದನ ಹಾಕ್ತಾ ಇದೀವಿ. ಹೋದ್ ಸರಿ ನೀವು ನೋಡ್ದಂಗೆ ಎಲ್ಲ ನಮ್ಮ ಎಲ್ಲ ದೊಡ್ಡೋರುಗಳಿದ್ವು. ಈ ಲಾಸ್ಟ್ ಮಂತ್ ದೊಡ್ಡೋರುಗಳಿದ್ವು ನಮ್ಮ ಹತ್ರ ಒಂದ್ ನಾಲ್ಕೈದು ಜೊತೆ. ಎಲ್ಲ ಸ್ನೇಹಿತರೆ ಬಂತೆಲ್ಲ ತಗೊಂಡ್ರು. ಈ ಸರಿ ಎಲ್ಲ ಚಿಕ್ಕ ಬೆಲೆಯವು ಚಿಕ್ಕ ದನ ಮಾಡಿದೀನಿ.
ಓಕೆ.
ನೆನ್ನೆ ಒಂದು ನಾನು ಒಂದು ವಿಡಿಯೋ ಮಾಡಿದ್ದೆ ಬಡೂರ್ ಬಾದಾಮಿ ಅಂತೇಳಿ.
ಹಾ,
ಬಡೂರ್ ಬಾದಾಮಿ ತರ ಎಲ್ಲ ಬಡ ರೈತರಿಗೆ ಕೈ ಇಟ್ಕ ದರದಲ್ಲಿ ಸರ್ ಎಲ್ಲ ಜೋಡಿಸಿದ್ದೀನಿ ಈ ಸರಿ ದನಗಳೆಲ್ಲ.
ಎಲ್ಲ ಕೂಟ ಮಾಡಿ.
ಹ್ಞೂ ಸರ್, ಒಂದ್ ಎರಡು ಮೂರು ಜೊತೆ ಕೂಟ ಮಾಡಿದ್ದೀನಿ.
ಹಾ,
ಕೆಲವೊಂದು ಇದೊಂದು ಒಂಟಿ ಮಾಡ್ಕೊಂಡಿದ್ದೀನಿ.
ಇದು ಒಂಟಿ.
ಹಾ ಒಂಟಿ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಜಾತ್ರೆಗೆಲ್ಲ ಸೇರ್ಸಿದ್ದೀನಿ ಸರ್. ಈಗ ನೀವೇ ನೋಡ್ತಾ ಇದ್ದೀರಾ, ನಮ್ಮ ನಾವು ನಾವು ಕೊಟ್ಟ ದನನೇ ಒಂದಿಷ್ಟು ಹೂ ಆಗ್ತಾ ಇದಾವೆ. ಈ ನಮ್ಮ ಬಡ ರೈತರಿಗೆ ಎಲ್ಲೂ ಸಿಗ್ತಾ ಇಲ್ಲ ದನಗಳು. ಹಾಗಾಗಿ ಈ ಸರಿ ಕೈ ಎಟ್ಕುವ ಬೆಲೆಯಲ್ಲಿ ಮತ್ತೆ ಚಿಕ್ಕ ದನಗಳು ಕೆಲ್ಸಕ್ಕೆ ಆಗ ದನಗಳನ್ನ ಎಲ್ಲ ಜೋಡಿಸಿದೀನಿ ಸರ್ ಈ ಸರಿ ಎಲ್ಲ.
ಯಾಕಂದ್ರೆ ಅವ್ರ ರೈತರು ಯಾರ ತಗೊಂಡೋಗಿ ಅವರ ಕೆಲ್ಸಕ್ಕೂ ಕೂಡ ಹಾಕೋಣ ತರ.
ಹ್ಞೂ ಸರ್, ಹೆಂಗಂದ್ರೆ ಈ ಸೋಕಿಗೂ ಆಗ್ಬೇಕೆಲ್ಲ ನೋಡ್ಬೋದು ನೀವೆಲ್ಲ, ಬಣ್ಣ ಬಾಬರೆಲ್ಲ ನಮ್ಮ ಹತ್ರ ರೆಡಿ ಇರೋವು.
ಹಾ ಹಾ ಹೌದು.
ಸೋಕಿಗೂ ಆಗ್ತವೆ ಮತ್ತೆ ಇನ್ಕ್ಲೂಡಿಂಗ್ ಕೆಲ್ಸಕ್ಕೂ ಆಗ್ತವೆ.
ಹಾ
ಆಮೇಲೆ ಎಲ್ಲ ನಮ್ಮ ಹತ್ರ ಕೆಲಸ ಮಾಡಿರೋ ಸರ್, ಆ ಕಡೆಯಿಂದೆಲ್ಲ ನೋಡ್ಕೊಂಬನ್ನಿ, ಎಲ್ಲ ಹೆಗ್ಲಾಗಿರೋವೇನೆ, ಎಲ್ಲ ಕೆಲ್ಸಕ್ಕಾಗಿರೋ ಸರ್.
ಹಾ ಇವೆಲ್ಲ. ಹಾ ಹಾ ಸೊ ಈ ಗುರುವಾರ ನಿಮ್ಮ ಜಾತ್ರೆ ಎಷ್ಟು ದಿವಸ ನಡೆಯುತ್ತೆ ಸರ್ ಜಾತ್ರೆ ಇದು?
ಹ್ಞೂ ಸರ್ ಹ್ಞೂ ಸರ್, ಈ ನಮ್ಮ ಈ ಗುರುವಾರ ಅಂದ್ರೆ ಜನವರಿ ಮೂವತ್ತನೇ ತಾರೀಕು ನಾವು ದನ ತುಂಬ್ತೀವಿ ಸರ್.
ಹಾ
ಇಪ್ಪತ್ತೊಂಬತ್ತಕ್ಕೆ ಅಮಾವಾಸ್ಯೆ ಇದೆ. ಅಕ್ಕಪಕ್ಕದೂರವರು ಕೆಲವು ಜನ ಆಗೆಲ್ಲ ಅಮಾವಾಸ್ಯೆ ಹಿಂದೆ ಮುಂದೆ ತುಂಬ್ತಾರೆ ದನಗಳು.
ಹಾ ಹಾ
ನಾವು ಅಮಾವಾಸ್ಯೆ ಇದೆ ಅಡ್ಡ ಬೇಡ ಅಂತ ಅಮಾವಾಸ್ಯೆ ಮಾರನೇ ಬೆಳಗ್ಗೆನೆ ತುಂಬ್ತೀವಿ ಸರ್.
ಅಮಾವಾಸ್ಯೆ ನೆಕ್ಸ್ಟ್ ಡೇ
ನೆಕ್ಸ್ಟ್ ಡೇಗೆ ಜನ ದನ ತುಂಬ್ತೀವಿ ನಾವು.
ಹಾ.
ಒಂದು ಹೆಚ್ಚು ಕಮ್ಮಿ ಮೊದಲೆಲ್ಲ ಹತ್ತು ದಿನ ಇರೋ ಸರ್. ನಾವು ಕಂಡೆ ಚಿಕ್ಕ ಚಿಕ್ಕ ಹುಡುಗರೆಲ್ಲ ನಮ್ಮ ತಂದೆಯವರೆಲ್ಲ ಇದ್ದಾಗ ನಾವು ಆಗ ಟೆಂಟ್ ಥರ ಹಾಕೋರೆಲ್ಲ ಸೇರ್ಕೊಂಡು ಇರುವಲ್ಲ, ಹತ್ತತ್ತು ದಿನ ಇರುವು.
ಹಾ ಹ್ಮ್.
ಈಗೆಲ್ಲ ಕಾಲಕ್ರಮ ಚೇಂಜ್ ಆಯ್ತಲ್ಲ, ಎಲ್ಲ ಜನ ಚೇಂಜ್ ಇರೋದು, ದನಗಳು ಚೇಂಜ್ ಆದವು. ಫಸ್ಟ್ ಆಫ್ ಆಲ್ ದನ ಆಗಿನ ದನ ಈಗ ಇಲ್ಲ, ಇರೋವನ್ನೇ ಒಳ್ಳೆ ಮಾಡ್ಕೊಂಡು ಹೆಂಗೆ ಹೋಗ್ಬೇಕು ಸರ್ ನಾವು.
ಹ್ಮ್ ಹೌದು.
ಹಾಂ, ಈಗ ನಾವು ಗುರುವಾರ ಹೋದ್ರೆ ಹೆಚ್ಚು ಕಮ್ಮಿ ಮಂಗಳವಾರ ಮಂಗಳವಾರವರೆಗೂ ಇರ್ತೀವಿ ಸರ್. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಒಂದು ಆರು ದಿನ ಇರ್ತೀವಿ ಸರ್.
ಆರು ದಿನ
ಆರು ದಿನ ಇರ್ತೀವಿ. ಇರೋರು ಇರ್ತಾರೆ ಸರ್, ಅದಕ್ಕೆ ಮುಂಚೆ ಬಂದವರು ಇರ್ತಾರಲ್ಲ, ಅವ್ರಿಗೊಂದು ಎಂಟು ದಿನ ಆಗತ್ತೆ. ಆ ಥರ ಮಾಡ್ಕೊಂಡ್ ಬರ್ತೀವಿ ಸರ್ ಜಾತ್ರೆನ. ಇವಾಗ ನಮ್ಮ
ಸರ್. ಈಗ ಜಾತ್ರೆಗೆ ಹಾಕೋದು ಅಂತ ಹೇಳ್ತಾರೆ ಎಲ್ಲಾರು.
ಹಾಂ ಹಾಂ
ಓಕೆ, ತುಂಬಾ ಜನಕ್ಕೆ ವಿಡಿಯೋ ನೋಡೋರ್ಗೆ, ಯಾಕಂದ್ರೆ ಅಲ್ಲಿ ಬಂದು ಜಾತ್ರೆ ನೋಡಕ್ಕಾಗಲ್ಲ, ಇಲ್ಲ ಇನ್ ಕೇಸ್ ನನ್ಗೆ ಏನಾದ್ರು ಸಮಯದ ಅಭಾವ ಇದ್ರೆ ನಾನು ಬಂದು ತೋರ್ಸಕ್ಕಾಗಲ್ಲ.
ಹಾಂ
ಸೊ ಜಾತ್ರೆಗೆ ಹಾಕೋದು ಅಂತ ತುಂಬಾ ಕಡೆ ಮಾತಾಡ್ತಾರೆ. ಸೊ ಏನಲ್ಲಿ ಅಲ್ಲಿ ಆಕ್ಚುಲಿ ಏನೇನ್ ನಡೆಯುತ್ತೆ ಸರ್?
ಸರ್ ಈಗ ಹೆಂಗೆ ಅಂದ್ರೆ ಈ ನಮ್ಮ ರೈತರಿಗೆ ನಾನು ಹೇಳೋ ಅರ್ಥ ಮಾಡ್ಕೊಳ್ಳಿ.
ಹಾ.
ಈ ನಾವು ಬಿಡಿ ಬೇರೆ ಕಡೆ ಹೋಗ್ತೀವಿ, ರೈತರು ನೋಡಿ ಮುನ್ನೂರ ಅರವತ್ತೈದು ದಿನನೂ ದುಡಿತಾರೆ ನೋಡಿ ಹೊಲದೊಳಗೆ, ಅವನಿಗೆಲ್ಲೂ ಟ್ರಿಪ್ ಹೋಗಲ್ಲ ಸರ್. ನಾವೆಲ್ಲ ಆ ಟ್ರಿಪ್ ಈ ಟ್ರಿಪ್ ಬೈಕ್ ಟ್ರಿಪ್ಪು ಟ್ರಾವೆಲಿಂಗ್ ಕಾರಲ್ಲೆಲ್ಲ ಹೋಗ್ತಾ ಇರ್ತೀವಿ, ಫ್ರೆಂಡ್ಸ್ ಜೊತೆ ಜಾಲಿ ಮಾಡಕ್ ಹೋಗ್ತೀವಿ. ರೈತರಿಗೆ ಯಾವುದೇ ರೀತಿ ಜಾಲಿ ಇಲ್ಲ ಸರ್.
ಹ್ಮ್.
ಈ ಜಾತ್ರೆನೇ ಜಾಲಿ ಸರ್ ರೈತರಿಗೆ.
ಓಕೆ.
ಈ ಒಂದ್ ವಾರ ಏನೇ ಸರ್ ಟೈಮು, ವರ್ಷಕ್ಕೆ ಒಂದ್ ವಾರ ಅಕ್ಕಪಕ್ಕ ಅವ್ರದ್ದು ಏನಿದೆ ಊರಲ್ಲಿ ಆ ಜಾತ್ರೆ ಬರುತ್ತಲ್ಲ ಅಲ್ಲಿ ನಡೀತದಲ್ಲ ಸರ್.
ಹಾ.
ಈ ಜಾತ್ರೆನೇ ಅವ್ರಿಗೆ ಟ್ರಿಪ್ಪು ಸರ್. ಈ ಒಂದ್ ವಾರ ಏನೋ ಜಾಲಿ ಮಾಡ್ಕೊಂಡು ಬರ್ತಾರೆ ಸರ್. ಒಳ್ಳೇದು ಕೆಟ್ಟದ್ದು ಫ್ರೆಂಡ್ಸ್ ಜೊತೆ ಸೇರ್ಕೊಳ್ಳೋದು, ಜಾಲಿ ಮಾಡೋದು, ನೈಟ್ ಫುಲ್ ಮಲಗಲ್ಲ, ಆರಾಮ ಎಂಜಾಯ್ ಮಾಡ್ಕೋತಾರೆ.
ಹ್ಮ್.
ಎಣ್ಣೆ ಹಾಕೊಳ್ಳೋರು ಎಣ್ಣೆ ಹಾಕೋತಾರೆ, ಆಗದೆ ನಾನೇ ತಿನ್ನೋರು ನಾನೇ ತಿಂತಾರೆ.
<laughs> ಹಾ.
ಈ ಅದ್ ಹೇಳೋದು ಸರ್, ನಾವು ಟ್ರಿಪ್ಗೆ ಹೋಗ್ತೀವಿ, ಅವ್ರಿಗೆ ಜಾತ್ರೆ ಟ್ರಿಪ್ಪು, ಆರಾಮ ಜಾಲಿ ಮಾಡ್ತಾರೆ ಸರ್ ರೈತರಿಗೆ.
ಹಾ. ಜಾತ್ರೆ
ಅದೇ ಸರ್ ಜಾ ಟ್ರಿಪ್ ಅವ್ರಿಗೆ ರೈತರಿಗೆ.
ಜಾತ್ರೆ ಅಂತ. ಸೊ ಅಲ್ಲಿ ದನಗಳ ವ್ಯಾಪಾರ ಎಲ್ಲ ನಡೆಯುತ್ತೆ
ಸರ್ ಹೆಂಗೆ ಅಂದ್ರೆ ಅಲ್ಲಿ ಈ ಒಂದ್ ಜೊತೆ ಯಾವಾಗ್ಲೂ ಕಾಯಮಾಗಿ ಒಂದು ಒಂದ್ ಜೊತೆ ಇಟ್ಕೊಂಡು ರೈತ ವ್ಯವಸಾಯ ಮಾಡೋನ್ ಏನ್ ಮಾಡ್ತಾನೆ ಅಂದ್ರೆ, ಒಂದ್ ಜೋಡಿ ವರ್ಷ ತಗೊಂಡ್ ಹೋದ ವರ್ಷ ತಗೊಂಡಿರ್ತಾನೆ, ಈ ವರ್ಷ ಮಾರ್ಬಿಟ್ಟು ಹೊಸ ತಗೊಂಡಿರ್ತಾನೆ. ಅವ್ನ ಖುಷಿ, ಜಾತ್ರೆ ಬಂದು ನಾನು ಹೋರಿ ಮಾರಿದೆ ಹೊಸ ಹೋರಿ ತಗೊಂಡೆ ಅಂತ ಅವ್ನ ಖುಷಿ ಇರತ್ತೆ. ಆ ಥರ ಸರ್ ಜಾತ್ರೆ ಅಂದ್ರೆ.
ಹಾ ಹಾ.
ಹಂಗೆ ಕೆಲವು ಜನರು ಮಾಡ್ತಾರೆ, ಈ ವ್ಯಾಪಾರಕ್ಕೆ ಜನ ಅವ್ರು ಮಾಡ್ತಾರೆ. ಈಗ ನಾನು ಸೋಕಿಗೆಲ್ಲ ಮಾಡ್ತೀನಿ ಹಂಗೆ. ನಾವು ಲಾಭ ಅಂತ ಲಾಭ ಅಂತೂ ಓರಿಲಿಲ್ಲ ಸರ್.
ಅಲ್ಲ,
ಅದ್ ಮಾಡೋ ಖರ್ಚಲ್ಲೇ ನಾವ್ ಇಲ್ಲಿ ಖರ್ಚು ದನ ಮೇಯ್ಸೋದ್ರಲ್ಲ ಜಾತ್ರೆ ಮಾಡೋದೆಲ್ಲ ಖರ್ಚಲ್ಲೇ ನಮ್ ಕೈಯಿಂದನೇ ತುಂಬಾ ಹೊಟ್ಟೋಗ್ಬಿಡ್ತದೆ ಹಾಗೆ
ಸೊ ಇದು ನಿಮ್ಮ ವಂಶ ಪಾರಂಪರ್ಯ ಬಂದಿದೆ.
ಸರ್. ಸರ್ ನಾ ಹ್ಞೂ ಸರ್, ನಮ್ಮ ತಾತ ಮುತ್ತಂಕಲ್ ಮಾಡ್ತಾರಂತೆ, ನಮ್ದು ಹಳೆ ಫೋಟೋಸ್ ಎಲ್ಲ ಇದೆ.
ಸೊ ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ.
ಆ ನಮ್ಮ ನಾನ್ ಕಂಡೆ ನಮ್ಮ ತಾತವರೆಲ್ಲ ಮಾಡಿ ನಮ್ಮ ಅಪ್ಪರೆಲ್ಲ ಮಾಡ್ತಾರೆ. ನಾವು ಚಿಕ್ಕ ಚಿಕ್ಕ ಹುಡುಗರು ಆಗಿಂದ ಕಲ್ತ್ಕೊಂಡು, ಮತ್ತೆ ಸ್ನೇಹಿತರು ಸ್ವಲ್ಪ ಜನ ಸ್ನೇಹಿತರಿದ್ದಾರೆ, ಅವರಿಂದನೂ ಎಲ್ಲ ಕಲ್ತ್ಕೊಂಡು ಕಸ್ಬು ಕಲ್ತ್ಕೊಂಡಿದ್ದೀವಿ. ನಮ್ಮ ತಾತ ಕಲ್ದೆ ಮಾಡಿದ್ರು, ನಮ್ಮ ಅಪ್ಪ ಅವರೆಲ್ಲ.
ಹ್ಮ್.
ಆ ನಮ್ಮ ಅಪ್ಪರು ತುಂಬಾ ನಮ್ಮ ಅಪ್ಪರು ತುಂಬಾ ಕಲ್ತಿದ್ದೀನಿ.
ಹಾ.
ನಮ್ಮ ಅಪ್ಪವ್ರ ಕಡೆಯಿಂದ ತುಂಬಾ ಕಲ್ತಿದ್ದೀನಿ.
ಹ್ಮ್
ಆ ನಮ್ಮ ತಾತವ್ರೊಬ್ರು ಇದ್ರು, ಅವ್ರ ದನಿಗೆ ಹೆಂಗ್ ತಿಂಡಿ ಕೊಡ್ಬೇಕು, ಅದಕ್ಕೆ ಏನ್ ಕೆಟ್ಟ ಎತ್ತು ಕೆಟ್ಟರೆ ಏನ್ ಮಾಡ್ಬೇಕು, ಕೆಟ್ಟೋಗ್ರೆ ಎತ್ತು ತಗೊಂಡ್ರೆ ಏನ್ ಮೇಯಿಸ್ಬೇಕು, ಅದೆಲ್ಲ ತುಂಬಾ ಕಲ್ತಿದ್ದೀನಿ ಸರ್ ಅವ್ರ ಕಡೆಯಿಂದಾನೆ ಕಲ್ತಿದ್ದೀನಿ. ಸ್ವಲ್ಪ ಹತ್ತಿರ ದನಿಯಿಂದಾನೇ ಈಗ ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ನಾನು ಎದ್ಮೇಲೆ ಫ್ರೆಂಡ್ಸ್ ಜೊತೆ ದನ ಇರೋರ್ ಮನೆಯಲ್ಲಿ ದನ ತೆಗಿಯಕ್ಕೆ ದನ ಕೊಡಕ್ಕೆ ಸ್ವಲ್ಪ ತುಂಬಾ ಸುತ್ತಿದ್ದೀನಿ ಸರ್ ನಾನು.
ಹ್ಮ್ ಹ್ಮ್ ಒಟ್ಟು ಎಷ್ಟು ಜೊತೆ ಎತ್ತುಗಳನ್ನ ನೀವು ಹಾಕ್ತಾ ಇದ್ದೀರಾ ಸರ್?
ಸರ್ ನನ್ನ ಹೆಚ್ಚು ಕಮ್ಮಿ ಐದು ಜೋಡಿ ಮೂರು ಒಂಟಿ ಬರ್ತದೆ ಸರ್.
ಹಾ, ಐದು ಜೋಡಿ.
ಐದು ಜೋಡಿ ಮೂರು ಒಂಟಿ.
ಓಕೆ ಸರ್, ಒಂದೊಂದೇ ನಿಮ್ಮ ಐದು ಜೊತೆ ಎತ್ತುಗಳನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಡ್ತೀರಾ?
ಹಾಂ ಹಾಂ ಅಲ್ಲ ಈ ಸರ್ ಈಗ ಎರಡಲ್ಲಿ ಎರಡೆರಡಲ್ಲಿ ಇವು ಸರ್ ಇವು.
ಇವೆಲ್ಲ ಎರಡಲ್ಲು.
ಹಾಂ ಇವು ಸರ್ ಸಖತ್ ಗೇಮೇ ಮಾಡಿದ್ರು ಚಿಕ್ಕ ವಯಸ್ಸಿಗೆನೆ.
ಹಾ
ಒಳ್ಳೆ ಗಟ್ಟಿ ಗಿಡ್ಡ ಸರ್ ಇವು. ನಮ್ಮ ಆ ಕಡೆ ಅಂತಾರೆ ಮೊದ್ಲು ಹೇಳೋರು ಚುಂಚನಕಟ್ಟೆ ಕಾಡಲ್ಲಿ ಆ ಚುಂಚನಕಟ್ಟೆ ಗಿಡ್ಡ ಅಂತ ಹೇಳ್ತಾರಲ್ಲ, ಹಂಗೆ ಗಟ್ಟಿ ಗಿಡ್ಡ ಸರ್ ಇವು.
ಹ್ಮ್ ಹ್ಮ್
ಕೆಲಸ ಗೇಮೆ ಮಾಡೋನ್ಗೆ ಮಡಿಕೊಂಡು ವ್ಯವಸಾಯ ಮಾಡೋನ್ಗೆ ಸರ್ ಒಳ್ಳೆ ಗಟ್ಟಿ ಗಿಡ್ಡ ಸರ್ ಇವು.
ಇವೆಲ್ಲ ಗಟ್ಟಿ ಗಿಡ್ಡಗಳು. ಹಾ
ಆಮೇಲೆ ಸರ್ ಇವು ಸ್ವಲ್ಪ ಜಾತಿ ಗೀತಿ ಸ್ವಲ್ಪ ಫಾಸ್ಟ್ ಸರ್. ಈಗ ನಾಲ್ಕಲ್ಲಿಂದ ಆರಲ್ಲಿ ಬಂದಿದ್ದಾವೆ.
ಹಾ
ನಮ್ಮ ಐಗುಡಿ ಜಾತ್ರೆಯಲ್ಲಿ ಫಸ್ಟ್ ಪ್ಲೇಸ್ ಆದವು ಸರ್ ಇವು.
ಇವ ಓ ಎರಡನ್ನು
ಇವು ಇವು ಆರಲ್ಲಿಗೆ ಎರಡು ಜೋ- ಜೋಡಿ ಸರ್. ನಾವೆಲ್ಲ ಪ್ರೈಸ್ ಮಾಡೋದಂದ್ರೆ ಜೋಡಿ.
ಜೋಡಿ. ಹಾ
ಈ ಜೋಡಿಗಳು ಸರ್ ಇವು ಈಗ ನಾಲ್ಕಲ್ಲಿಂದ ಆರಲ್ಲಿ ಬಂದಿದ್ದಾವೆ, ಫಸ್ಟ್ ಪ್ಲೇಸ್ ಆದವು ಇವು.
ಹಾ First place.
ಹಾ
ಇವು ಏನು ರೂಪಾಯಿ ಬಣ್ಣ ಅಂತಾರಲ್ಲ, ಇದೇನಾ?
ಸರ್ ಇದು ರೂಪಾಯಿ ಬಣ್ಣ ಸರ್. ಇನ್ನೊಂದು ಎತ್ತಿದೆ ಅಲ್ಲಿ ತೋರಿಸ್ತೀನಿ.
ಹಾ ಹಾ
ಆ ನೋಡಿ ಸರ್, ಇದು ರೂಪಾಯಿ ಬಣ್ಣ ಸರ್ ಇದು.
ಹೌದು.
ಆಗೆಲ್ಲ ಲೈಕ್ ಮಾಡಿ ಸರ್ ರೂಪಾಯಿ ಬಣ್ಣ ಸರ್ ಎಲ್ಲಾರು. ಈ ಬಿಳಿ ವೈಟ್ ಇದ್ರೆ ಸರ್ ಬಿಳಿಮುರಿ ಅಂತ ಹೇಳೋರು ಆಗ.
ಹಾ
ಆಗಿನ ಎಲ್ಲ ಹೇಳೋರು ಆಗಿನ ಕಾಲದವರು ಯಾರು ವೈಟ್ ಇದ್ರೆ ತಗೋತಾನೆ ಇರ್ಲಿಲ್ಲ.
ಹಾ
ಏ ಬಿಳ್ಮುರಿ ಎತ್ತಪ್ಪ ನನ್ಗೆ ಬೇಡ ಅನ್ನೋರು.
ಓಕೆ,
ಈಗೆಲ್ಲ ಲೈಕ್ ಮಾಡೋ ಸರ್, ಒಂದ್ ಪ್ರೈಸ್ಗೆ ಆಗ್ಬೋದು, ಒಂದು ನೋಡಕ್ ಆಗ್ಬೋದು, ನೋಟಕ್ಕೆ ಆಗ್ಬೋದು, ಎಲ್ಲ ವೈಟೇ ಕೇಳ್ತಾರೆ ಸರ್.
ವೈಟ. ಬಟ್ ಇದಕ್ಕಿರೋ ಲುಕ್ ಅದಕ್ಕಿಲ್ಲ ಅನ್ಕೊಂತೀನಲ್ಲ ಸರ್.
ಹೌದು ಸರ್, ಇದು ಈಗ ನೋಡಿ ಸರ್
ಒಂಥರ ನೀವು ಬಿಳಿ ಆದ್ರೆ ಒಂದೇ ತರ ಇರ್ತದೆ, ಇದು ನೋಡಿ ಒಂಥರ ಇಲ್ಲೊಂದ್ ಬಣ್ಣ ರೇಕು.
ಒಂದೇ ವೈಟ್ ಕಂಡ್ಬಿಡ್ತದೆ, ರೇಕೆಲ್ಲ ಎತ್ ಕಾಣತ್ತೆ, ಎಲ್ಲ ಎತ್ ಕಾಣುತ್ತೆ.
ಹಾ
ಇದು ಅಷ್ಟೇ ನೀವು ಕಾಣುತ್ತೆ.
ಸಖತ್ತಾಗಿ ಕಾಣುತ್ತೆ.
ರೂಪಾಯಿ ಬಣ್ಣ ಆದ್ರೆ ತುಂಬಾ ಚೆನ್ನಾಗಿ.
ಹೌದು. ನೀವು
ನಾನ್ ಸರ್ ತುಂಬಾನೇ ರೂಪಾಯಿ ಬಣ್ಣದ ಇಷ್ಟಪಡ್ತೀವಿ ಸರ್. ನಾವು ನಮ್ಮ ಫ್ಯಾಮಿಲಿಲಿ ನಾವು ಆಗಿಂದನೂ ರೂಪಾಯಿ ಬಣ್ಣದ ಎತ್ತು ಇಷ್ಟಪಡ್ತೀವಿ.
ಹಾ ಹಾ
ಈಗ ಸ್ವಲ್ಪ ಈ ಫ್ರೈಸ್ ಇದು ಬಿಡ್ಬೇಕು ಅದ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಮೇಯಿಸಿದಾಗ ಎಲ್ಲ ಬೆಳಕು ಬಂದ್ಬಿಡ್ತದೆ ಸರ್ ವೈಟ್ಗೆ.
ಹ್ಮ್ ಯಾಕಂದ್ರೆ ಆಗ ನಮ್ ತಾತನು ಕಟ್ಟೋರು, ಅವರೆಲ್ಲ ರೂಪಾಯಿ ಬಣ್ಣ ಆ ತರದ ಹಸುಗಳಿದ್ದಿದ್ದು.
ಹಾ ಸರ್ ಹೆಂಗೆ ಅಂದ್ರೆ ಸರ್ ಈಗ ರೂಪಾಯಿ ಬಣ್ಣ ಇಷ್ಟಪಡ್ತಾ ಇದ್ರು.
ಹ್ಮ್
ಈಗ ಹೆಂಗೆ ಅಂದ್ರೆ ಸರ್ ಆಗೆಲ್ಲ ನಮ್ದೆಲ್ಲ ಕೊಟ್ಟಿಗೆ ಈಚೆ ಇಲ್ಲ ಸರ್, ಇಲ್ಲ ತೊಟ್ಟಿ ಮೇಲೆ ಇರೋದು, ಇಲ್ಲ ಕೊಟ್ಟಿಗೆ ಹೊರಗಡೆ ಇರೋದು. ಆಗ ಈಚೆ ಕಟ್ಟಾಗ್ತಾ ಈ ಗಾಳಿ ವೆದರ್ಗೆ ರೂಪಾಯಿ ಬಣ್ಣ ಇರೋ ಸರ್ ಯಾವಾಗ್ಲೂ. ಈಗಿಂದೆಲ್ಲ ನಾಜಕ್ ದನ ಸರ್.
ಹ್ಮ್
ಈಗ ನಾನೇ ಹೆಚ್ಚು ಕಮ್ಮಿ ನಾನೇನೆ ನಾಜಕ್, ಈಗೆಲ್ಲ ಬರೋದು ನಾಜಕ್ ದನ ಸರ್. ನಾನೇನೆ ಈಗ ಒಳಕಟ್ ಹಾಕ್ಬಿಟ್ಟು ಗಾಳಿ ಇಡಕ್ ಬಿಡಲ್ಲ, ಕಿಟಕಿ ಎಲ್ಲ ಕ್ಲೋಸ್ ಮಾಡಿ ಲೈಟ್ ಹಾಕ್ಬಿಡ್ತೀವಿ, ಫೋಕಸ್ ಲೈಟ್, ಕಾವಾಗಿರ್ಬೇಕು, ಬಣ್ಣ ಬರ್ಬೇಕು ಅಂತ. ಆಗೆಲ್ಲ ಎಲ್ಲಿ ಸರ್ ನಮ್ಮ ಅಪ್ಪನ ಕಾಲದಲ್ಲಿ ನಿಮ್ಮ ಅಪ್ಪವ್ರ ಕಾಲದಲ್ಲೆಲ್ಲ ಲೈಟ್ ಹಾಕ್ತಿದ್ರ ಸರ್? ಏನಿಲ್ಲ, ಈಗೆಲ್ಲ ನಾಜೋಕ್ ಸರ್ ಹಂಗೆ.
ಏನಿಲ್ಲ. ಹೌದು ಹೌದು. ಸೊ ಇದು ಎರಡನೇ ಜೊತೆ.
ಹ್ಞೂ ಸರ್, ಇದು ಎರಡು ಜೊತೆ.
ಹಾ
ಇದು ಒಂದು ಆರಲ್ಲೂ ಒಂದ್ ಕಡೆ ಸರ್. ಇದನ್ನು ಒಂದ್ ಕಡೆ ಇವನು ಸ್ವಲ್ಪ ಚೆನ್ನಾಗಿ ಮೇಯ್ದಿದಾವೆ, ಸ್ವಲ್ಪ ಬಣ್ಣ ಇದೊಂದು ಸ್ವಲ್ಪ ಕೆಟ್ಟಿದೆ, ಇದೊಂದು ಸ್ವಲ್ಪ ಬಣ್ಣ ಜಾಸ್ತಿ ಇದೆ.
ಒಂದ್ ಆರಲ್ಲೂ ಒಂದ್ ಕಡೆ ಇದಾ? ಹಾ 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 ಹಾ
ಇದು ನೀವು ಹೇಳ್ದಂಗೆ ರೂಪಾಯಿ ಬಣ್ಣ ಸರ್ ಇದನ್ನು ಇದನ್ನು ಹ್ಞೂ ಸರ್, ಇದು ಹ್ಞೂ ಸರ್.
ಹೌದು ಹೌದು, ಇದು ಪಕ್ಕಾ ರೂಪಾಯಿ ಬಣ್ಣ ಅಲ್ಲ ಸರ್?
ಇದನ್ನು ನಾ ನಾನು ನೋಡಿದಾಗ ಸ್ವಲ್ಪ ವೈಟ್, ತುಂಬಾ ವೈಟ್ ಇತ್ತು ಸರ್ ಇದನ್ನು.
ಹಾ ಹ್ಮ್ ಹ್ಮ್
ಇದ್ರಿಗೆ ಕೊಡ್ಸಿ ಸರ್ ನಾನೇನೆ. ಅದು ಫುಲ್ ವೈಟ್ ಇದ್ವು, ಅವ್ರು ಸ್ವಲ್ಪ ನಮ್ಮ ಹಸಿ ಮೇವು ಹಾಕ್ತಾರೆ, ಹಾಗಾಗಿ ಸ್ವಲ್ಪ ಹಸಿರು ಬಂದಿದೆ.
ಹಾ
ಈಗೆಲ್ಲ ಸರ್ ಒಣಮೇವು ಆಗೆಲ್ಲ ಹಸಿ ಮೇವೆಲ್ಲ ಸರ್ ಹಾಕೋದು. ತೋಟದಲ್ಲಿ ಏನು ಬೆಳಿತಾರೆ, ತೇವ್ರಿ ಹುಲ್ಲು ಆಗ್ಬೋದು, ಜೋಳದ ಕಡ್ಡಿ ಆಗ್ಬೋದು, ಏನು ಬೆಳಿತಾರೆ ಅದನ್ನೇ ಹಾಕಾರು. ಹುಳ್ಳಿ ಗೆಜ್ಜೆ ಆಗ್ಬೋದು, ಹುಳ್ಳಿ ಸೊಪ್ಪು ಆಗ್ಬೋದು ಹಾಕಾರು.
ಹ್ಮ್
ಈಗೆಲ್ಲ ವೈಟ್ ಬಲ್ಲಿಂದ ಒಣಮೇವಲ್ಲ ಆಗ್ತಾ ಆಗ್ತಾ ಸರ್ ಆಗ್ತಾ
ಸರ್, ಮೇವ್ ಮೇಲೆ ಇದ್ರ ಬಣ್ಣ ಚೇಂಜ್ ಆಗುತ್ತಾ ಸರ್? ಅಂದ್ರೆ ಹಸಿ ಮೇವು ಹಾಕಿದ್ರೆ ಬಣ್ಣ ಸ್ವಲ್ಪ ಚೆನ್ನಾಗ್ ಬರುತ್ತಾ?
ಸ್ವಲ್ಪ ಅಂದ್ರೆ ಈ ವೆದರ್ ತಕ್ಕಂಗೆ ಸರ್. ಚಳಿ ಟೈಮಲ್ಲಿ ಹಸಿ ಮೇವು ಹಾಕೋದು ಫಸ್ಟ್ ಬರ್ತವೆ, ಬೇಸಿಗೆ ಟೈಮಲ್ಲಿ ಹಾಕೋರು ಏನೂ ಆಗಲ್ಲ ಸರ್, ನೀರಾಂಶ ಇರ್ತದಲ್ಲ ಅಡ್ಜಸ್ಟ್ ಆಗುತ್ತೆ ಬಿಸಿ ಕಾವುಗೂ ಅದಕ್ಕೂ.
ಹಾ, ಏನಾಗಲ್ಲ. ಹಾ ಹಾ.
ಹಂಗಾಗಿ ಇದು ಜೋಡಿ ತೊಗೊಂಡು ಸರ್ ಒಂಟಿ ಮಾಡಿದ್ದೀನಿ ಇದು.
ಇದು ಒಂಟಿ.
ಈಗಿನ ಆರಲ್ಲಿ ಈಗ ನಾಲ್ಕರಿಂದ ಆರಲ್ಲಿ ಬಂದಿದೆ ಸರ್ ಇದು.
ಹಾ ಹಾ.
ಇದು ಈಗ ನಾಲ್ಕರಿಂದ ಆರಲ್ಲಿ ಬಂದಿದೆ ಸರ್ ಇದು.
ಹಾ ಹಾ.
ಜೊತೆ ಇತ್ತು, ಒಂಟಿ ಮಾಡಿದ್ದು ಸರ್ ಇದನ್ನ.
ಇದು ಒಂದು ಕೊಟ್ಬಿಟ್ರಾ?
ಇದಕ್ಕೊಂದು ಇಲ್ಲ ಸರ್, ಅಲ್ಲಿ ಇನ್ನೊಂದು ಎತ್ತು ಹಾಕಿದ್ದೀನಿ, ಇದಕ್ಕೆ ಇನ್ನೊಂದು ಎತ್ತು ಹಾಕ್ತು ಸರ್.
ಹಾ. ಹುಡುಕ್
ಹಾಕಿದ್ರೆ ಸರ್ ಎಲ್ಲ ಕಡೆನೂ ಒಂದು ಪ್ರೈಸ್ ಮಾಡ್ಬೋದು ಅಂತ ಒಂದು ಆಸೆ ಇಟ್ಕೊಂಡಿದ್ದೀನಿ.
ಹಾ ಹಾ. ಇದಕ್ಕೆ ಹುಡುಕ್ತಾ ಇದ್ರಾ ಅದ್ರ ಜೊತೆ?
ನನಗೂ ಪ್ರೈಸ್ ಹ್ಞೂ ಸರ್ ಹುಡುಕ್ತಾನೆ. ಈಗ ನಮ್ಮ ಕಿರಣ ಮಂಡ್ಯ ಕಿರಣ ಸ್ನೇಹಿತರಿದ್ದಾರೆ, ಅವ್ರು ನಮ್ಮ ಅಣ್ಣವರು.
ಹ್ಮ್.
ಈಗ ನಾನೇ ಇದಕ್ಕೆ ಕಳ್ಸಿದ್ದೆ ಸರ್ ಹೇಮಗಿರಿ ಜಾತ್ರೆಗೆ.
ಹ್ಮ್.
ಸೊ ನೋಡಿ ಯಾರೋ ಒಂದು ಸ್ನೇಹಿತರು ಒಬ್ರು ಒಂದು ಎತ್ತು ಹೇಳಿದ್ರು, ಅದಕ್ಕಿದ್ರೆ ನೋಡ್ರಿ ಇದಕ್ಕೆ ಹಾಕೋಣ ಅಂದ್ಬಿಟ್ಟು.
ಹ್ಮ್.
ನಾನು ಸ್ವಲ್ಪ ಬಿಸಿ ಇದ್ದೆ ಬೆಳಗ್ಗೆಯಿಂದನು, ಒಂದು ಸಾವಿರ ಕಳ್ಸಿದ್ದೆ ನೋಡೋಕ್ಕೆ.
ಹ್ಮ್.
ಹುಡುಕ್ತಾ ಇದೀವಿ ಸರ್ ಇದಕ್ಕೂ.
ಇದಕ್ಕೆ ಹುಡುಕ್ತಾ ಇದ್ದೀರಾ?
ಹಾಂ ಹುಡುಕ್ತಾ ಇದೀವಿ.
ಸೊ ಇದೊಂದು ಒಂಟಿ, ಈಗ ಎರಡು ಜೊತೆ ಆಯ್ತು, ಮೂರ್ ಜೊತೆ ಆಯ್ತು.
ಹಾಂ ಮೂರು ಜೊತೆ ಆಯ್ತು ಸರ್ ಇದು.
ಹಾ.
ಹಾಂ ಇವೆಲ್ಲ ಸರ್ ಈಗ ಆರಲ್ಲಿಂದ ಎಲ್ಲ ಕಡೆ ಬಂದಿರುತ್ತೆ ಸರ್ ಇವೆಲ್ಲ.
ಇವೆಲ್ಲ ಕಡೆ ಹಲ್ಲು.
ಇವೆಲ್ಲ ಕಡೆ ಅಲ್ಲ ಸರ್, ಈ ಕಡೆ ಈ ಕಡೆ ಕಟ್ಟಾಕಿರೋವೆಲ್ಲ ಕಡೆ ಅಲ್ಲ ಸರ್ ಇವು.
ಹ್ಮ್ ಹ್ಮ್. ಹ್ಮ್.
ಇವೆಲ್ಲ ಹೊಸ ಕೂಟ ಮಾಡಿ ಸರ್, ಇವೆರಡು ಹೊಸ ಕೂಟ ಮಾಡಿದ್ದೀನಿ.
ಇವೆರಡು ಹೊಸ ಕೂಟ.
ಆ ಹೊಸ ಕೂಟ ಸರ್, ಇದನ್ನು ಹೊಸ ಕೂಟ ಮಾಡಿದ್ದೀನಿ ಸರ್. ಎಲ್ಲ ಮೊನ್ನೆ ಈಗ ಒಂದು ವೀಕಿಂದ ಸರ್ ಎಲ್ಲ ಗೊರ್ಸೆಲ್ಲ ಒರೆಸ್ಬಿಟ್ಟಿದ್ದೀವಿ, ಸ್ವಲ್ಪ ಎಲ್ಲ ಕಾಲು ನೋವು ಸರ್ ಎಲ್ಲ ಅವಕ್ಕೂ.
ಹೌದು, ಪಾಪ ಕುಂತಾ ಇದೆ ಅದು.
ಹ್ಞೂ ಸರ್ ಹ್ಞೂ ಸರ್, ಎಲ್ಲಕ್ಕೂ ಕಾಲು ನೋವು ಬಂದ್ಬಿಟ್ಟಿದ್ದಾವೆ, ಗೊರ್ಸೆಲ್ಲ ಮಾಡಿಸಿ
ಹಾ ಹಾ. ಓಕೆ. ಏಕೆ ಅವ್ರು ಇಟ್ಕೊಂಡು ಅವ್ರು ಮಾಡ್ಸಿರ್ಲಿಲ್ವಾ ಗುಡ್ಸು?
ಸರ್. ನಾನು ಅವ್ರು ಮಾಡ್ಸಿದ್ದು ಸರ್, ನನ್ನ ಟೇಸ್ಟಿಗೆ ನಾನು ಮಾಡಿಸ್ಕೊಂತೀನಿ ಸರ್.
ಹಾ.
ನನ್ನ ಮನೆಗೆ ಬರೋ ದನ ಯಾವೇ ಆಗಲಿ ಸರ್, ಒಂದು ನಾಲ್ಕು ದಿನ ತಿಂಡಿ ತಿನ್ಸಿ ಸ್ವಲ್ಪ ಅಭ್ಯಾಸ ಆದಮೇಲೆ ಫಸ್ಟ್ ಗೊರ್ಸು ಮಾಡಿಸ್ತೀನಿ.
ಹಾ. ಹಾ.
ಮಾಡ್ಸಾದ್ಮೇಲೆ ಕೋಲ್ಡ್ ಮಾಡಿಸ್ತೀನಿ ನಾನು.
ಕೋಡ್ ಮಾಡಿಸ್ತೀರಾ?
ನನ್ನ ನನ್ನ ಟೇಸ್ಟಿಗೆ ಹೆಂಗೆ ಬೇಕು ಹಂಗೆ ಮಾಡಿಸ್ಕೊತೀನಿ ಸರ್.
ಹಾ.
ಮಾಡಿಸ್ಬಿಟ್ಟು ಕ್ಲೀನಾಗೆಲ್ಲ ಹಗ್ಗ ಮುಗ್ದೆಲ್ಲ ಚೇಂಜ್ ಮಾಡ್ತೀನಿ ನಾನು. ನಾನು ಹೊಸ್ದಾದ್ಮೇಲೆ ಹೊಸ್ದಾಗೆ ಇರಬೇಕು ಅಂತೇಳಿ ನಾನು ಹೊಸ ಥರ ಎಲ್ಲ ಕ್ಲೀನಾಗಿ ಎಲ್ಲ ಸ್ವಲ್ಪ ಎಲ್ಲ ಎಕ್ಸಸ್ ಏರ್ಗಿರಿದೆಲ್ಲ ಕಟ್ ಮಾಡಿ
ಹಾ. ಹಾ.
ಮತ್ತು ಹಗ್ಗ ಮುಗ್ದಾರ ಹಾಕಿ ಒಂದು ನಾಲ್ಕು ವಾಶ್ ಮಾಡಿದ್ಮೇಲೆ ನನ್ನ ಫುಡ್ಗೆ ಅಡ್ಜಸ್ಟ್ ಆಗಂಗೆ ಫುಡ್ನ ಚೇಂಜ್ ಮಾಡ್ಕೋತೀವಿ. ಹಂಗೆ ಮಾಡ್ತೀನಿ ಸರ್.
ಸೊ ಕೂದಲು ಕಟ್ ಮಾಡಿದ್ರೆ ಈ ರೆಪ್ಪೆ ಹತ್ರ ಎಲ್ಲ ಕಟ್ ಮಾಡ್ಬಿಡ್ತೀರಾ?
ಇದು ಸರ್ ಎಕ್ಸ್ ಎಕ್ಸಸ್ ಇರುತ್ತೆ ಸರ್, ಈ ಕೊಂಬತ್ರ, ಈ ಕೋಡ್ ಹತ್ರ, ಈ ಕಿವಿಯಲ್ಲಿ ಇದೊಂದು, ಇದು ಇನ್ನೊಂದು ಸಣ್ಣ ಪುಟ್ಟ ಇರುತ್ತಲ್ಲ, ಕ್ಲೀನಾಗಿ ಕಾಣಲಿ ಅಂತ ಸರ್.
ಹಾ. ಹಾ ಹಾ. ಓಕೆ. ಕಾಣ್ಲಿ ಅಂತ. ಓಕೆ.
ಈಗ ನಾವ್ ಹೆಂಗ್ ಹೇರ್ ಸ್ಟೈಲ್ ಮಾಡ್ಕೋತೀವಿ, ಈ ನಮ್ಮ ಲೇಡೀಸ್ ಅವರೆಲ್ಲ ಐಬ್ರೋ ಮಾಡಿಸ್ತಾರ ಸರ್, ಕ್ಲೀನಾಗಿ ಕಾಣಂಗೆ ಆ ಥರ ಎಲ್ಲ ಕ್ಲೀನಾಗಿ ಮಾಡಕ್ ಮಾಡ್ತೀವಿ
ಹಂಗೆ ನೀವು ನಿಮ್ಮ ಮನೆಗೆ ಬಂದು ದನಕ್ಕೆ ಐಬ್ರೋ ಮಾಡ್ಬಿಡ್ತೀರಾ?
ಮಾಡ್ಬಿಡ್ತೀವಿ ಹಂಗೆ ಎಲ್ಲ ಸರ್. ಈ ನೋಡಿ ಸರ್, ಬಸವಣ್ಣ ದೇವ್ರು ನಂಬಿದೀವಿ, ನಮ್ಮನ್ನ ಎಲ್ಲೆಲ್ಲ ಕರ್ಕೊಂಡೋಗಿ ಬಿಡ್ತಾ ಇದೆ ಸರ್ ಪಾಪ.
ಹೌದು.
ಅವ್ನು ಒಳ್ಳೇದ್ ಮಾಡಿದ್ರೆ ನಮ್ಮನ್ನ ಒಳ್ಳೇದ್ ಬಯಸುತ್ತೆ ಸರ್ ಅವನು. ಹಂಗೆ ಎಲ್ಲರೂ ಅಷ್ಟೇ ಸರ್. ನಾನು ನಮ್ಮ ಸ್ನೇಹಿತರಿಗೆಲ್ಲ ಹೇಳೋದೊಂದೇ, ನಾವೆಲ್ಲ ಒಂದೇ ದನ ಸಾಕೋರು, ಎಲ್ಲ ಒಟ್ಟಿಗೆ ಇದ್ದು ಒಟ್ಟಿಗೆ ಸಾಕನ, ಏನು ತಗೊಂಡೋಗಂಥದ್ದು ಏನಿಲ್ಲ ಎಲ್ಲೂನು, ಏನು ಹೋಗ್ಬೇಕಾದ್ರೆ ಏನು ತಗೊಂಡೋಗಲ್ಲ ಸರ್.
ಹ್ಮ್ ಹೌದು.
ಇರೋಷ್ಟು ದಿನ ಖುಷಿ ಎಲ್ಲ ಜಾಲಿ ಮಾಡ್ಕೊಂಡು ಎಲ್ಲ ಒಂದ್ ಕಡೆ ಇದ್ದು ಎಲ್ಲ ದನ ಸಾಕೋರು ಒಂದೇ ಒಗ್ಗಟ್ಟಾಗಿದ್ದು ಒಳ್ಳೇದು ಕೆಟ್ಟದ್ದು ನೋಡ್ಕೊಂಡು ಮಾಡ್ಕೊಂಡು ಹೋಗೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ನಾನು.
ಹ್ಮ್ ಹ್ಮ್ ಹೌದು.
ಒಂದ್ ಜಾತ್ರೆಗೆ ಹೋದ್ರೆ ಎಲ್ಲ ಒಟ್ಟಿಗೆ ಸೇರ್ತೀವಿ, ಅದ್ರ ಮಜಾನೇ ಬೇರೆ. ಎಲ್ಲ ಒಂದ್ ಕಡೆ ಕೂತ್ಕೊಂಡು ಎಲ್ಲ ಥರನೂ ಮಾತಾಡ್ಕೊಂಡು ಡೇ ನೈಟ್ ಅಂದ್ ಡೇ ನೈಟ್ ಎಲ್ಲ ನಿದ್ದೆಗೆಟ್ಕೊಂಡು ಮಾತಾಡ್ಕೊಂಡು ಜಾಲಿ ಮಾಡ್ಕೊಂಡಿರ್ತೀವಿ.
ಹಾ ಸರ್, ಒಂದ್ ವರ್ಷಕ್ಕೆ ಒಂದ್ ಮೂರ್ ನಾಲ್ಕು ಜಾತ್ರೆಗೆ ಹೋಗ್ತೀರಾ ನೀವು?
ಹಾಂ ಇಲ್ಲ, ಜಾಸ್ತಿ ಹೋಗ್ತೀನಿ ಸರ್, ಜಾಸ್ತಿ ಹೋಗ್ತೀನಿ.
ಇನ್ನು ಜಾಸ್ತಿ ಅಲ್ಲ, ನಿಮ್ ದನ ಹಾಕೋದು ಒಂದೇ ಜಾತ್ರೆಗೆ?
ಒಂದೇ ಜಾತ್ರೆ, ಒಂದೇ ಜಾತ್ರೆ ಮುಡ್ತಾರೆ ಒಂದು ಮಾಡ ಸರ್ ನಾವು ಆಗಿನ ಕಾಲದಿಂದ.
ಅದೇ ಇವಾಗ ಏನ್ ನೀವು ಮೂವತ್ತೊಂದಕ್ಕೆ ಹಾಕ್ತಾ ಇದ್ರ ಅದು ಮೂವತ್ತಕ್ಕೆ
ಮೂವತ್ತಕ್ಕೆ ಆಗ್ತಾ ಇದೀನಲ್ಲ ಅದು. ಈಗ ಒಂದು ಟೂ ಇಯರ್ಸ್ ಸರ್ ಸಿ ಹಳ್ಳಿ ಉಚ್ಚಮ್ಮಂಗೆ ಹಾಕ್ತೀವಿ ಸರ್, ಹಾಕ್ತೀನಿ.
ಹಾಕ್ತೀರಾ? ಓಕೆ.
ನಂತರ ಯಾವ ಇರ್ತದೆ ತಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಒಂದ್ ದಿನ ಎರಡು ದಿನ ಇದ್ದು ಬರ್ತೀವಿ ಸರ್. ಲಾಸ್ಟ್ ಟೈಮೂನು ಹಾಕಿದ್ದೆ ಸುಮ್ಮನೆ ಹಂಗೇನೆ, ತಾಯಿ ದಯೆಯಿಂದ ಚಾಂಪಿಯನ್ ಫಸ್ಟ್ ಚಾಂಪಿಯನ್ ಆದ್ರು ಸರ್ ಹೋರಿಗಳು.
ಹ್ಮ್ ಹ್ಮ್ ಅದ್ರದ್ದು ಒಂದು ಫೋಟೋ ಕೊಡಿ ಹಾಕನ ನಮ್ಮ ವೀಕ್ಷಕರಿಗೆಲ್ಲರಿಗೂ.
ಖಂಡಿತ ಖಂಡಿತ ಸರ್.
ಸೊ ಒಂದಷ್ಟು ಚಾಂಪಿಯನ್ ಆದಂತ ಎತ್ತುಗಳನ್ನ ನೋಡಕ್ ಚೆನ್ನಾಗಿರುತ್ತೆ ಒಂಥರ.
ಹೌದು ಸರ್, ಹೌದು ಸರ್. ನಮ್ಮವ ತುಂಬಾ ಗಾತ್ರ ಚಿಕ್ಕವಾದ್ರೂ ಚೊಕ್ಕವಾಗಿ ಒಂದೇ ತರ ಕೂಟ ಕಾಣ್ತಾ ಇದ್ವು, ಹಂಗಾಗಿ ನಮ್ಮವು.
ಹೌದು. ಇಲ್ಲ, ಇದು ಚಿಕ್ಕ ದನ ಆದ್ರೂ ನಿಜ ಮೈಕಟ್ಟೆಲ್ಲ ಸಗ ತುಂಬ್ಕೊಂಡ್ ಚೆನ್ನಾಗಿದೆ.
ಹಾ ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ನಿಮ್ಮ ಲಾಸ್ಟ್ ಟೈಮ್ ನೋಡಿದ್ವಲ್ಲ, ಅರ್ಜುನನ್ ಯಾರು ಮೀರ್ಸಕ್ಕಿಲ್ಲ ಅನ್ಕೊಂತೀನಿ.
ಹೌದು. ಇಲ್ಲ ಸರ್, ಇಲ್ಲ ಸರ್, ಮರಕ್ಕಿಂತ ಮರ ದೊಡ್ಡದು ನಾನಂತಿಲ್ಲ.
ಹಾ
ಒಟ್ನೆ ಸದ್ಯಕ್ಕೆ ಅರ್ಜುನ್ ನನ್ಗೆ ಒಂಟಿ ಎತ್ತು ಸರ್ ಅದು. ಜೋಡಿ ಜೋಡಿಗೆ ಹಂಗೆ ಬಿಟ್ಟರೆ ಅದನ್ನ ಹಿಡಿಯಕ್ಕೆ ಯಾರು ಆಗ್ತಾ ಇರ್ಲಿಲ್ಲ.
ಹಾ
ಈಗ ಇರೋದ್ರಲ್ಲಿ ಅದೊಂದು ಅರ್ಜುನ ಹೈಟ್ ವೆಯ್ಟ್ ಅಲ್ಲಿ ಇದನ್ ಸರ್. ಇನ್ನು ಸಾಕೋದಿತ್ತು ಅದನ್ನ, ಇನ್ನು ಬೇಜಾನ್ ಸಾಕ್ಬೇಕಾಯ್ತು ಸರ್. ಈ ತರ ಈ ಕಲರ್ ಮಾಡಿ ಸರ್.
ಅದು ಯಾರು ಕೊಟ್ರಿ ಸರ್?
ನನ್ನ ಸ್ನೇಹಿತರನ್ನೇ ನಮ್ ಸುಬ್ಬಣ್ಣ ಟೀಮ್ ಅಂತ ಹೇಳಿ ಕೇರ್ಪುರಂ ಅವರು ರಾಜೇಶ್ ಅಂತ ಹೇಳ್ಬಿಟ್ಟು, ಅವಳಳ್ಳಿ ರಾಜೇಶ್ ಅಂತ ಅವ್ರಿಗೆ ಕೊಟ್ಟಿದ್ದೀನಿ ಸರ್ ನಾನು.
ಹಾ ಅವ್ರು ತಗೊಂಡೋದ್ರು.
ಹಾ
ಓಕೆ ಸರ್, ಈಗ ನೀವೊಂದು ಎತ್ತು ತರಬೇಕು ಅಂದ್ರ, ಅಥವಾ ನೀವು ದನ ಅಂತೀರಾ, ಓರಿ ಅಂತೀರಾ, ಓಕೆ, ಒಬ್ಬೊಬ್ರು ಒಂದೊಂದು ಭಾಷೆಯಲ್ಲಿ ಕರೀತಾರೆ.
ಹಾಂ ಸರ್, ಹೌದು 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 ಸರ್, ಹೌದು ಸರ್.
ಸೊ ನೀವು ಈ ತರ ತರಬೇಕು ಅಂದ್ರೆ ನೀವು ಮುಖ್ಯವಾಗಿ ಸೊ ಏನೇನೆಲ್ಲ ನೋಡಿರ್ತೀರಾ ಸರ್ ಅಂದಾಜು?
ಹಾಂ ಸರ್, ಹಾಂ ಸರ್. ನಾನು ನೋಡೋದು ನನ್ ನಾನು ಸರ್ ನಮ್ಮ ಆಗಿ ತಾತ ಕಾಲದ ನಾವು ಕಟ್ಟೋದೇ ಕಡೆಯಲ್ಲಿತ್ತು ಸರ್. ನಾನು ಕಡೆಯಲ್ಲಿತ್ತಂದ್ರೆ ತುಂಬಾ ಇಷ್ಟ.
ಹ್ಮ್
ಕೆಟ್ಟೋಗಿರ್ಲಿ ಬೇಕಾದ್ರೆ ಈ ತರ.
ಹಾ ಹಾ
ಇದು ಇನ್ನೂ ಕೆಟ್ಟೋಗಿತ್ತು ಸರ್ ಈ ಎತ್ತು. ಇದು ನೋಡ್ಬೋದು ನೀವು. ಐ ಎತ್ತು ಇನ್ನೂ ಕೆಟ್ಟೋಗಿತ್ತು ಸರ್ ಇದು.
ಹ್ಮ್
ಇನ್ನೂ ಬ್ಲ್ಯಾಕ್ ಇತ್ತು, ಇನ್ನೂ ಕೆಟ್ಟೋಗಿತ್ತು ಸರ್ ಇದು.
ಹ್ಮ್
ನಂಗೆ ಹಿಂಗೆ ಕೆಟ್ಟೋಗಿರೋ ಎತ್ತು ತುಂಬಾ ಇಷ್ಟ. ಕೊಟ್ಟಿದ್ದೆಲ್ಲ ತಿಂತವೆ, ನಮ್ಗೆ ಹೆಂಗ್ ಬೇಕಂಗೆ ಸಾಕ್ಬೋದು.
ಹ್ಮ್
ಕೆಟ್ಟರೆ ಎತ್ತನ್ನ ಸಾಕೋದು ತುಂಬಾ ಇಷ್ಟ ನಮ್ಗೆ.
ಹೌದು, ಎಲ್ಲ ಚೆನ್ನಾಗಿರೋದ್ನ ಸಾಕಿ ಹೆಸರು ಮಾಡೋದಕ್ಕಿಂತ.
ಸಾಕ್ತ ಕೆಟ್ಟೋಗಿರೋದನ್ನ ಸಾಕಿ ಸಾಕಿ ಸರ್, ತಂದಿ ಸಾಕಿ ಒಂದು ಚಾಲನೆ ಮಾಡ್ಬೇಕು ಅಂತೇಳಿ ನಂಗೆ ತುಂಬಾ ಇಷ್ಟ ಸರ್.
ಹಾ
ಈಗ ಹೆಂಗೆ ಅಂದ್ರೆ ಇದು ನೋಡ್ಬೋದು ಸರ್, ಈಗ ನನ್ನ ಈಗ ನಿಂತಿರೋ ನನ್ನ ಈ ಮಟ್ಟಕ್ಕೆ ಎದೆ ಮಟ್ಟಕ್ಕೆ ಮೇಲಿದೆ ಇದು.
ಹೌದು,
ಹಾಂ ಸರ್. ಉದ್ದ ಪದ ನೋಡ್ತೀವಿ, ಕಾಲಕ್ಕೆ ಶುದ್ಧ ಇದೆ ನೋಡ್ತೀವಿ, ಸುಳಿ ಶುದ್ಧ ನೋಡ್ತೀವಿ. ಕಡೆಯಲ್ಲೇ ಇಷ್ಟಪಡೋದು ನಮ್ಗೆ. ಚಿಕ್ಕದಾದ್ರೂ ಚೊಕ್ಕವಾಗಿರ್ಬೇಕು, ಕಾಲಕ್ಕೆ ಶುದ್ಧ ಇರ್ಬೇಕು ಸರ್, ಸುಳಿ ಕರೆಕ್ಟಾಗಿರ್ಬೇಕು, ಅದು ನೋಡಿ ತರ್ತೀವಿ ಸರ್.
ಶುದ್ಧ ಇರ್ಬೇಕು. ಹಾ ಹಾ ಓಕೆ.
ಆಮೇಲೆ ಬಾಲ ನೋಡಿ ಸರ್ ಹೆಂಗೆ, ಈ ನಮ್ಮ ಚಾವಟಿ ಕುಡಿ ಏನಿದೆ ಅಷ್ಟೇ ದಪ್ಪ ಇದೆ ನೋಡಿ.
ಹಾ ಹೌದು.
ನಂಗೆ ಹಂಗೆ ಇಷ್ಟಪಡೋದು ಸರ್ ನಾನು.
ಸೊ ಬಾಲ ಎಲ್ಲ ಶುದ್ಧವಾಗಿ ನೀಟಾಗಿರ್ಬೇಕು, ಸಣ್ಣಕ್ಕೆ ಸಣ್ಣ ಇರ್ಬೇಕು ತುಂಬಾ.
ಹಾಂ, ಹಂಗೆ ಚಾವಟಿ ಸಣ್ಣ ಇರ್ಬೇಕು ಸರ್, ಹಂಗೆ ನೋಡಿ ಚಾವಟಿ ಕುಡಿ.
ಅಲ್ಲ, ಕೆಲವರು ಒಂಥರ ಸ್ವ ಏನದು ಸಣ್ಣ ಮೂಳೆ ದಪ್ಪ ಮೂಳೆ ಅಂತಾರೆ, ಅದೇ ಹೆಂಗೆ ಸರ್?
ಅದು ಹೇಳ್ತಾರೆ ಸರ್. ಈ ಬಸವಣ್ಣ ದೇವ್ರಿಗೆ ಹೇಳು ಹೇಳ್ಬಾರ್ದು.
ಹಾ
ನಾನ್ ತಿಳಿದ ಮಟ್ಟಿಗೆ ಈ ಚಿಕ್ಕ ವಯಸ್ಸಿಗೆನೆ ಬಸವಣ್ಣ ದೇವ್ರಿಗೆ ಏನು ಐಬ್ ಹೇಳ್ಬಾರ್ದು.
ಹಾ ಹಾ
ನಮ್ಗೆ ಆಗತ್ತಾ ತಗೋಬೇಕು, ನಮ್ಗೆ ಇಷ್ಟ ಇದ್ರೆ, ಇಲ್ಲಾಂದ್ರೆ ಬಿಟ್ಬಿಡ್ಬೇಕು.
ಹೌದು,
ನಮ್ಗೆ ಏನಾಗುತ್ತೆ ಅದು ಹಾಕ್ ತಗೊಂಡ್ ಸಾಕ್ಬೇಕು ಸರ್ ಅಷ್ಟೇ.
ಅಷ್ಟೇ. ಹಂಗಿದೆ ಹಿಂಗಿದೆ ಅಂತ ಹೇಳಿದ್ರು ಬತ್.
ಸರ್ ಈಗ ಎಲ್ಲ ಸರ್ ಎಂತ ಎತ್ಕೊಂಡು ಐಬ್ ಬಿದ್ದೇ ಇರ್ತದೆ ಎಲ್ಲ.
ಹ್ಮ್ ಹೌದು, ಮನುಷ್ಯ ಅಂದ್ಮೇಲೆ ನಮಗೆ ಇದೆ ಸರ್ ಇನ್ನ.
ಹಾ ಹೌದೌದು ಹೌದು. ಈಗ ನೀವು ಕಂಡಂಗೆನೆ ನಮ್ಗೆ ದನ ಸಾಕ್ರೆ ಎಲ್ಲ ಗೊತ್ತು ಸರ್.
ಹೌದು.
ಈಗ ಒಂದ್ ಜೊತೆ ಎತ್ತು ಸಣ್ಣ ಪುಟ್ಟ ಐಬ್ ಬಿದ್ದೇ ಇರ್ತದೆ, ಅದನ್ನ ನಾವು ಅಡ್ಜಸ್ಟ್ ಮಾಡ್ಕೊಂಡು ಇರೋದನ್ನ ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕು ಸರ್.
ಹ್ಮ್ ಹೌದು.
ಅದನ್ನ ಐಬ್ ಕಟ್ಟಕ್ ಹೋಗ್ಬಾರ್ದು, ಯಾರು ದನ ಕಟ್ಟೋರಾದ್ರೆ ಐಬ್ ಕಟ್ಟಕ್ ಹೋಗ್ಬಾರ್ದು ಸರ್ ಯಾರು.
ಹ್ಮ್ ಸರ್ ತುಂಬಾ ಸಂತೋಷ ಆಯ್ತು ಈ ನಿಮ್ಮ ಜಾತ್ರೆಗೆ ಹಾಕಿರುವಂತ ಎಲ್ಲಾ ಐದು ಜೊತೆ ಎತ್ತುಗಳು ಮತ್ತೆ ಒಂದು ಒಂಟಿ ಆ ಹೋರಿಗಳನ್ನ ನೋಡಿ.
ಹಾಂ ಸರ್.
ಆ, ಖಂಡಿತ ನೋಡಿ ವೀಕ್ಷಕರ, ನೀವುಗಳು ಕೂಡ ಇದನ್ನ ನೋಡ್ಬೇಕು ಅಂದ್ರೆ ದಯವಿಟ್ಟು ಜಾತ್ರೆಗೆ ಬನ್ನಿ. ಸೊ ಸಾರ್ ಇರ್ತಾರೆ, ಸೊ ನೀವು ಕೂಡ ಜಾತ್ರೆಯಲ್ಲಿ ನೋಡಿ. ಇವ್ರು ಹೇಳ್ದಂಗೆ ಒಂದಷ್ಟು ತುಂಬಾನೇ ಎಂಜಾಯ್ಮೆಂಟ್ಸ್ ಇರುತ್ತೆ, ಪ್ರತಿಯೊಬ್ರು ಆ ಎಂಜಾಯ್ಮೆಂಟ್ ಅಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಗಳಲ್ಲಿ ಸೊ ಎತ್ತಂದ್ರೆ ಯಾವ ತರ ಇರುತ್ತೆ, ಇವ್ರು ಯಾವ ತರ ಸೆಲೆಕ್ಟ್ ಮಾಡ್ತಾರೆ, ಪ್ರತಿಯೊಂದನ್ನು ಅದ್ರಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾನೆ. ಹೊಸದಾಗಿ ಯಾರು ನೋಡ್ತಾ ಇದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್, ಧನ್ಯವಾದಗಳು. ಶುಭ ದಿನ.